ಬುಲೆಟ್
ಹೇಳ್ಟು ಬಾ.
ನನ್ನ ಮಗ ಇವತ್ತು ಕ್ಲಾಸ್ ಫಸ್ಟ್ ಬಂದ ಸರಿ ಏಟು ಕೊಡ್ತೀವಿ ಕುಡಿದು ಬಿಟ್ಟಿರ.
ನನ್ನ ಬಂದ ನಾರಿರ ಬಾಗ
ಲೇ ಲೇ ಫಸ್ಟ್ ಫಸ್ಟ್ ರ್ಯಾಂಕ್ ಬಂದ ನನ್ನ ಮಗ. ಬುಲೆಟ್ ಪಾರ್ಟಿ ಹೇಗಿತ್ತಪ್ಪ?
ತೋಪರಾಗಿತ್ತಲಿ ಪಾಟಿ ತೋಪರಾಗಿತ್ತು.
ಹಾ ಬುಲೆಟ್ ಎದುರು ಉಳಿದು ಬಿಟ್ಟದ ಹೆಂಗಾರ ಬಟ್ಟೆ ಕುಡಿದು ಬರೀ ಸೇರಿ ಬಿಡ ನಡಪ್ಪ.
ಅಯ್ಯೋ ನನ್ನ ಮಗ ಬರ್ಲಲ್ಲ ಸೊಬಗ ಬಾಬಾಗಾರ ಹೋಲ್ ವಾತ್ ಮಾಡಿ ಬರ್ತಾರ.
ಸರಿ ಸರಿ ಸ್ಟಡಿ ಎಷ್ಟೇ ಕುಡಿದ್ರು ನಾವು ಅವತ್ತು ಸ್ಟಡಿ ಆಗಿರ್ಬೇಕು. ನೋಡ್ರ ಕೊಟ್ಟಿಗ ನೀವು ಕುಡಿದಾರ ಇಲ್ಲಪ್ಪ ಮಗ ಇರ್ಬೇಕು. ಬಾ ಬಾ.
ಯಾವ ಇಲ್ಲಿ ಆಟ ಕೂತಾರಲ್ಲ,
ಓಯ್ ಅವನ ಅಡ್ಡ
ಯಾವಾಗ ಆಟ ಕೆಟ್ಟ ಐತಿರ
ನಿಧಾನ, ಇದು ಸ್ವಲ್ಪ ತಾಯಿ ನಿಧಾನ. ಆ ಓ ನಿಧಾನ.
ದಾಟಿ ಬಿಟ್ಟಿದೆ
ಏ ಬಾ, ಅದ್ರಲ್ಲಿ ಸರಿ ಆಯ್ತಾ?
ಐತೆ ಸ್ವಲ್ಪ.
ಎಲ್ಲ ಅದ್ರಲ್ಲಿ ಕುಡ್ಕೊ ಬರ್ಬೇಕು ನಾವು.
ಏ ಟೂಬ ಸರಿ ಬಂತ
ಹಾ ಏ ಏ ಸ್ವಲ್ಪ ನಿಂತ್ಕೊ ಬರ್ತೈತೆ ಈಗ. ಮತ್ತೆ ಗಮ್ಮತ್.
ಏಯ್ ನೀನ ಇಲ್ಲೇ ಮನ್ಯಾಗ ಅಡ್ದ ಪಿಳ್ಳದಳ ಮನ್ಯಾಗ ನೋಡ್ಕೆ ಅವನು ಸಾಲ ಮಾವಮ್ಮನ ಎಲ್ಲಿ ಕುಡ್ದು ಬಿದ್ದಾನ ಹೋಗಿ ಕರ್ಕೊಂಡ್ ಬರ್ತೀನ.
ಜಲ್ದಿ ಬಾರಮ್ಮ, ಮನೆ ಕೆಲಸ ಜಾಸ್ತಿ ಐತೆ.
ಹಾ ಬರ್ತೀನಿ ಅವ್ನ. ಲೋ ಬುಲೆಟ್ ಬಸ್ಸ, ಅಲ್ಲಿ ಮಗಳ ಆಡ್ದಾಳ, ಅಲ್ಲಿ ಒಂದ್ ಹೆಸರು ಇಡ್ಬೇಕು, ಬಂದು ಏನನ್ನ ಒಂದ್ ಹೆಸರು ಇಡ್ಬಾ.
ಯಾವ್ದ್ರ ಇಡ್ಬೇಕಂತದ ಹೆಸರು?
ಯಾವ್ದ ಮಾದ್ರ ಸಾದ್ರ ಮಾದ್ರ ಸಾದ್ರ ಗಿಡಬೇಕಪ್ಪ.
ನಿಮ್ಮ ದೊಡ್ಡ ಬಾದ್ರು ಸಾದ್ರು ಬ್ಯಾಗರ್ ಅಲ್ಲ, ಬಾಗ್ ಸರಿದಾಗ ಇಲ್ಲ ಸಾಗ್ ಸರಿದಾಗ ಇಡ್ಬೇಕ ನಿಮ್ಮ ದೊಡ್ಡ.
ಅದ್ರ ಮಾವ ಈ ಯಾವ್ದ ಒಂದ್ ಹೆಸರು ಇಟ್ಟು ಹೋಗಂತ ಬಾ.
ಬಂದೆ ಬಂದೆ ನಡಿ.
ಏ ಬುಲೆಟ್ ಟೈಮ್ ಆಯ್ತು. ಮತ್ತೆ ಗಮ್ಮತ್ತು.
ಲೋ ಟೂಬ, ನಿಮ್ಗೆ ಯಾರು ಕೊಡ್ತಾರಲ್ಲ ರೊಕ್ಕ?
ಓ
ಕುಡ್ದು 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 ಹಿಂಗ್ ಮಾಡಿದ್ರ
ನಾನು ಜೀವನದಾಗ ಒಂದು ಸತ್ಯ ಹೇಳ್ತೀನಿ, ಕುಡುಕರಿಂದಲೇ ಈ ಸರ್ಕಾರ ನಡೆಯೋದು. ಯಾರೆಲ್ಲ ಯಾರು ಹೇಳಿದ್ರೆ ನಾವು ಕುಡಿಯೋದು ಬಿಡಲ್ಲ. ಅದಕ್ಕೆ ನಾವು ಕುಡುಕರು, ನಾವು ಕುಡುಕರು, ನಾವು ಕುಡುಕರು.
ಹೆಂಗನ ಕುಡ್ದು ಹಾಳಾಗಿ ಹೋಗ್ರಪ್ಪ, ನಾ ಹೋತ.
ಬುಲೆಟ್ ಟೈಮ್ ಅಂತ ನಾನು ಬರ್ತೀನಿ.
ಏನ ಬಿಡಲ್ಲ ಬಸ್ಸ, ಏನಿಲ್ಲ. ನಮ್ಮ ಪ್ಯಾನ್ಗಳೆಲ್ಲ ಹೊತ್ಕೊಂಡ್ ದೋಸೆ ನಮ್ಗೆಲ್ಲ ದಡ್ಡಾಗಿರೋ ಸಾಮಾನೆಲ್ಲ ಹಾಳು ಮಾಡಿಬಿಟ್ಟೆ. ನಿನ್ನಿಂದ ನೋಡು ಸಹಾಯ ಆಗಿರೋದು. ಮನೆ ಎರಡು ಕೋಳಿ ಅದು,
ಅಯ್ಯೋ, ಯಾರ್ದೇ ಅದ? ಯಾರ್ದೇ ಇದು
ಎರಡು ಕೋಳಿಗೆ ನಿಂದ ನಾನು ನಿನ್ನ ಮೇಲೆ ಕೇಸ್ ಕೊಡ್ತೀನಿ ನಾನು.
ಕೋಳಿ?
ನಾನ್ ನೋಡಿ ನಿಂಗೆ.
ನಿಮ್ದು ಇಲ್ಲಿ ಇಟ್ಟಿವಿ. ಕೋಳಿ ನಮ್ಮ ತಕ ಬಂದೈತಿ.
ನಿಮ್ಮನೆ ಬರ್ತಾವ ಕೋಳಿ ನಾಯಿ ಬರೋದು ಯಾವ್ದು ಯಾವ ಊರೈತೆ ಕರ್ಕೊಂಬ ಇಲ್ಲಿ.
ಅಲ್ಲಿ ನಾನು ಅಲ್ಲಿ ನಾನು ಗೆರೆ ಹಾಕಿರಿ, ಬರಬಾರ್ದು ಈ ಕಡೆಗೆ. ನಿಮ್ಮ ಕೋಳಿ ನಮ್ಮ ಕಡೆ ಬರಬಾರ್ದು, ನಮ್ಮ ಕೋಳಿ ನಿಮ್ಮ ಕಡೆ.
ಕೋಳಿ ನಾಯಿ
ಅದಕ್ಕೆ ಬಂದಿತ್ತು, ನಾನು ಒಯ್ದು ಅದು ಕೊಡು
ನಡಿವ ನಡಿ, ಕೇಸ್ ಕೊಡ್ತೀನಿ ನಡಿ ನಿನ್ನ ಮೇಲೆ ಕೇಸ್ ಕೊಡ್ತೀನಿ. ಕೋಳಿ ನಾಯಿ ಸಾಕ್ತಾರಿಲ್ಲ ಕೇಳ್ತೀನಿ.
ಕೊಡು. ಇದು ನಂದು ನೋಡಿದ್ದು. ಓ ಬುಟ್ಟಾಗಲ್ಲ ಬುಟ್ಟಾಗಲ್ಲ
ಬುಟ್ಟಾಗಲ್ಲ ಯಪ್ಪ, ಬುಟ್ಟಾಗ ಏಸ್ ಹೊತ್ಕೊಂಡು ಹೋಗ್ತದ ಮನ್ಸರಿಗೆ ಹೋಗ್ತಾರ ಬುಡ್ಕ.
ಯಾರು ಪ್ಯಾನ್ ಅಂತ ಪ್ಯಾನ್ ಪ್ಯಾನ್ ನಿಮ್ದು ಯಾವ ಪ್ಯಾನ್ ಯಾರು ಬೇಕು? ಏಯ್ ಏನ್ ಮಾಡ್ತಿಲ್ಲ?
ಏನ ಏನಂದ?
ಏನ್ ಮಾಡ್ತಿಲ್ಲ?
ಪಬ್ಜಿ ಆಡ್ತನ.
ಅವ್ನು ನೋಟು ಮಗ ಫಸ್ಟ್ ರಾಂಗ್ನಾಗ ಬಂದನಂತ. ನೀನೇ ಬರ್ತಿಲ್ಲ ಸಾಲಿಗೆ ಹೋಗಿ ಬರ್ತಿಲ್ಲ.
ಏ, ನಾ ಸಾಲಿ ಹೋಗಲ್ಲ.
ಎದಕ್ಕಾಗಲ್ಲ ಸಾಲಿಗೆ? ಲೈ ಸಾಲಿಗೆ ಹೋಗ್ಬಾರ್ದು.
ಏ, ಸಾರ್ ಒತ್ತೀರ ಹೋಗಲ್ಲ.
ಬಾ, ಸಾಲಿ ಹೋಗ್ಬೇಕು.
ಏ ಸರ್ಕ ವಲ್ಲ.
ಇಲ್ಲ ಬಾ ಇಲ್ಲಿ.
ಏ ವಲ್ಲ, ಸಾರ್ ಒತ್ತೀರ ವಲ್ಲ.
ಯಪ್ಪ ಹೋಗಕಲ್ಲ, ನೀನಾನ
ಎದಕ್ಕೆ ಬಾ
ಹಾ ವಲ್ಲ.
ಕಲಸ ಬೇಡ ಬಸ್ಯ,
ಬಾ.
ಆ ವಲ್ಲ.
ಏಯ್, ಒಂದು ವರ್ಷ ಆಯ್ತು, ಒಂದು ಅಕ್ಷರ ಕಲ್ತೇವು.
ನೀನಾನ ಕಲಸಪ್ಪ. ನಾನು ಹೋಗಲ್ಲ, ಸಾಲಿಗೆ ಹೋಗಕ್ಕಲ್ಲ, ನಿನ್ನಿಂದನ ಉದ್ಧಾರ
ವಲ್ಲ.
ಬಾ ಬಾ,
ಆಗಲ್ಲ.
ವಲ್ಲ.
ಸಾಲಿ ಬರ್ತೀಯ ಬರಲ್ಲ ಈಗ?
ಯೋ ಯಪ್ಪ, ನಾ ಸಾಲಿ ಬರಕಲ್ಲ, ಸಾರ್ ಒತ್ತಾರ.
ಎದಕ್ಕೆ ಹೋಗ್ತಾರ? ಯಾರು ಕೇಳ್ತ ಬಲ್ಲೆ ನೀನು?
ಏ ವಲ್ಲ.
ಬಾಯ್ ಬಾಯ್ಲೆ.
ವಲ್ಲ.
ಇವಾಗ ಸಾಲಿ ಎದಕ್ಕೆ ಬರಲ್ಲ? ಬಾಯ್ಲೆ ಹೋತ ಹೋತ ಬಾಯ್.
ನಾನ್ ಬರಕಲ್ಲ. ಹಾ, ಸಾರ್ ಒತ್ತಾರ. ಯೋ, ಎಷ್ಟ್ ಸಲ ಹೇಳ್ಬೇಕ ನಿನಗೆ? ಸಾರ್ ಬಡಿತಾರ ಅಂತ ಹೇಳಿದ್ರೆ ಅರ್ಥ ಆಗಲ್ಲ.
ಸಾರು ಬಿಡ್ಲಿ, ಯಾರು ಬಿಡ್ತೀರಿ ಇಲ್ಲಿ?
ನಾ ಬರಕಲ್ಲ, ಸಾರ್ ಬಡಿತಾರ.
ಮಕ್ಕಳ ಎಲ್ಲ ರಾಜರು ಹೇಳಿ. ಹಾ, ಸಿದ್ಲಿಂಗ, ಗುರುಲಿಂಗ,
ಹಾಂ.
ಮಾದೇಶ,
ಬಂದಿದ್ದೀನಿ ಸರ್.
ತಿಮ್ಮ,
ಬಂದಿದ್ದೀನಿ ಸರ್.
ವಿಜಯ,
ಬಂದಿದ್ದೀನಿ ಸರ್.
ಶರತ, ಸಾನ್ವಿ, ಸಿಂಟೆಕ್ಸ್ ಸೀನಾ ಕರ್ಕೊಂಡು ಇವತ್ತು ಬಂದೆ ಸಾಲಿ. ಇವತ್ತು ನೆನಪಾಯ್ತಾ ನಿಮಗೆ ತಂದೆ ಮಕ್ಕ ಸಾಲಿಯ?
ಟೂಬು ಮಗ ಫಸ್ಟ್ ರನ್ನಾಗ ಬಂದಾನಂತ ಸರ್. ಅದಕ್ಕೆ ಅವನು ಹೇಳ್ದ, ನನ್ನ ಮಗ ಫಸ್ಟ್ ರನ್ನಾಗ ಬಂದಾನಂತ.
ಫಸ್ಟ್ ರನ್ ಅಲ್ಲಿ ಫಸ್ಟ್ ರ್ಯಾಂಕ್ ಫಸ್ಟ್ ರ್ಯಾಂಕ್ ಬಂದನ ಅವನು.
ಅದಕ್ಕೆ ಅದೇ ಸರ್, ಫಸ್ಟ್ ರನ್ನಾಗೆ ಬಂದಾನಂತ ಹೇಳಿದ ಸರ್. ಅದಕ್ಕೆ ನನ್ನ ಮಗ ಇವತ್ತಿನಿಂದ ಸಾಲಿಗೆ ಹೋಗಲು ಅಂತ ಕರ್ಕೊ ಬಂದೀನಿ ಸರ್. ನಾನು ಸ್ವಲ್ಪ ಸಾಲಿಗೆ ಇವತ್ತಿಂದ ಹೊಸ್ದಾಗಿ ಸೇರಿಸ್ತೀನಿ ಸರ್. ನಾನು ಹೊಸ್ದಾಗಿ ಸೇರ್ಸಂಬ್ರಿ ಸರ್. ಸರ್ ಇವತ್ತು ಕರ್ಕೊ ಬಂದೀನಿ ಸರ್. ಅದಕ್ಕೆ ಫಸ್ಟಿಂದ ಸಾಲಿಗೆ ಸೇರ್ಸೋಣ ಅಂತ ಕರ್ಕೊ ಬಂದೀನಿ ಸರ್. ಸೇರಿಸ್ತಾ ಸರ್ ಫಸ್ಟಿಂದ?
ಆಯ್ತು ಆಯ್ತು, ಬಿಟ್ಟೋಗ ಬಿಟ್ಟೋಗ ನೀನು ಬಿಟ್ಟೋಗ.
ಇಲ್ಲ ಸರ್, ಫಸ್ಟಿಂದ ಸೇರಿಸ್ತಾರೆ ಅದು ಬೇಡ ಸರ್, ಅದು ಹಳೇದು ಹೋಯ್ತಿ. ಈಗ ಫಸ್ಟಿಂದ ಸೇರಿಸ್ತೀನಿ
ಫಸ್ಟ್ ಇಂದನೇ ಹೇಳ್ಕೊಡ್ತೀನಿ, ಬಿಟ್ಟೋಗಲೇ ಬಸ್ಸ ಬರ್ರಿ.
ಸರ್. ಸರ್ ಮಾಡೋದು ಬಿಟ್ಟು ಬೇಸ್ ಕಲ್ಸರ್ ಸರ್.
ಆಯ್ತು, ನೋಡ್ಕೊಂತ ನಾನು ಹೇಳ್ಕೊಡ್ತೀನಿ, ನೀನು ಹೋಗಪ್ಪ.
ಸರ್ ದೂರಿಂದ ಬಂದಿದ್ದೀನಿ.
ಲೇ
ಫಸ್ಟ್ ರ್ಯಾಂಕ್ನಾಗ ಇದ್ದಾನ ಸರ, ಬಂದಾನ ಫಸ್ಟ್ ರ್ಯಾಂಕ್ ಬಂದಾನ, ನಾನು ನೋಡೀನಿ ಸರ.
ಲೇ, ಅವ್ನ್ ಸಾಲಿಗೆ ಸರಿ ಬರಕಲ್ಲ, ಫಸ್ಟ್ ರ್ಯಾಂಕ್ ಎಲ್ಲಿದ್ದ ಬಂದಾನಲ್ಲಿ?
ಬಂದಾನ ಸರ.
ಎಲ್ಲಿ ಬಂದನ? ಸಾಲಿಗೆ ಬರವಲ್ಲ ಅವನು.
ಇಲ್ಲ ಸರ, ದಿನ ಮೊಬೈಲ್ ಹಿಡ್ಕೊಂಡು ಕುಂತಿರ್ತಾನೆ ಸರ. ಅವ್ನಿಗೆ ನೋಡಿನಿ ಸರ, ಹೇಳ್ತಿರ್ತಾನಪ್ಪ ನಾನು ಫಸ್ಟ್ ರ್ಯಾಂಕ್ನಾಗ ಇದ್ದೀನಿ ಅಂತಂದ. ಅದಕ್ಕೆ ಅವನು
ಮೊಬೈಲಲ್ಲಿ ಫಸ್ಟ್ ರ್ಯಾಂಕ್ ಹೆಂಗ್ ಬರ್ತಾನೆ?
ಸರ ಅದೇ ಪಬ್ಜಿ ಅಂತಾರಲ್ಲ ಸರ, ಅದ್ರ ಫಸ್ಟ್ ರ್ಯಾಂಕ್ನಾಗ ಇದ್ದಾನೆ ಸರ್.
ಅದ್ರಾಗ ಮಿಲ್ಟ್ರಿ ಸೇರಿಸ್ಬಿಡು ಅವನ್ನ ಕರ್ಕೊಂಡೋಗಿ. ಮಕ್ಕಳ, ನಿಮಗೆಲ್ಲರಿಗೆ ಜನರಲ್ ನಾಲೆಜ್ ಕ್ವಶನ್ ಕೇಳ್ತೀನಿ, ಎಲ್ಲರೂ ಉತ್ತರ ಕೊಡ್ಬೇಕ. ಮದೇಶ ಎದ್ದಾಳಪ್ಪ, ನಿನಗೆ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ಬೇಕ. ಹ್ಮ್. ಮದೇಶ ಕೇಳ, ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಏನಾಗಿತ್ತು?
Sir, Abraham Lincoln.
Very good, ಕುತ್ಕ. ಲೇ ಸಿಂಟೆಕ್ಸಿನ, ನೀನ್ ಹೇಳಲ್ಲ.
Yes sir.
ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಏನಾಯಿತು?
ಸರ್, ಅವತ್ತು ಅಬ್ರಹಾಂ ಲಿಂಕನ್ಗೆ ಹತ್ತು ವರ್ಷ ಆಗ್ಬಿಟ್ಟಿ ಸರ್.
ಲೇ, ನಿಮ್ಮ ಅಪ್ಪ ನೋಡಿದ್ರೆ ಫಸ್ಟ್ ರ್ಯಾಂಕ್ ಬರ್ಬೇಕಂತ ಹೇಳ್ತಾನ, ನೀನ್ ನೋಡಿದ್ರ ಈ ತರ ಹೇಳ್ತೀಯ ಉತ್ತರ. ಹೆಂಗೆ ಬರ್ತೀಯ ಫಸ್ಟ್ ರ್ಯಾಂಕ್ ನೀನು? ಫಸ್ಟ್ ನಾನು ಪಾಠ ಮಾಡೋದ ಲಕ್ಷ ಕೊಟ್ಟು ಕೇಳಲಿ. ಸರ ಸರ ಕುತ್ಕ, ದೊಡ್ಡ ತದಿ. ಸಿದ್ಲಿಂಗ, ನೀನೇ ತಳಲ್ಲ. ಲಿಂಗಗಳಲ್ಲಿ ಎಷ್ಟು ವಿಧ?
ಆರು ಇದೆ ಸರ್.
ಏಯ್, ಯಾವ ಹೇಳೇ ನಾವು.
ಸರ್, ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ, ಅವನ್ ಗುರುಲಿಂಗ, ನಸಿದ್ಲಿಂಗ, ಶ್ರೀಲಂಕಾದ ಮಾಲಿಂಗ.
ಆರಿ ಶಾಣೆ ಕುತ್ಕ ಕುತ್ಕ. ಲೇ ಗುರ್ಲಿಂಗ, ನೀನ್ ಎದ್ದಾಳಲ್ಲ.
ನಿನಗೆ ಪ್ರಶ್ನೆಗೆ ನೀಟಾಗಿ ಉತ್ತರ ಕೊಡೋ, ಅವ್ರಂಗ್ ಕೊಡಬಾರ್ದು. ನೀರು ಮತ್ತು ಭೂಮಿಯ ಮೇಲೆ ಬದುಕಬಲ್ಲ ಒಂದು ಪ್ರಾಣಿಯ ಉದಾಹರಣೆ ಕೊಡು.
ಕಪ್ಪೆ ಸಾರ್.
ವೆರಿ ಗುಡ್, ಕುತ್ಕ ಗುರ್ಲಿಂಗ.
Okay sir.
ಲೇ ಸಿಂಟೆಕ್ಸ, ನೀನೇ ಎದ್ದಾಳಲ್ಲ.
ಸರ್.
ಲೇ, ಅದೇ ಪ್ರಶ್ನೆಗೆ ಇನ್ನೊಂದು ಪ್ರಾಣಿಯ ಉ- ಉದಾಹರಣೆ ಹೇಳಲೆ.
ಸರ್, ಇನ್ನೂ ಒಂದು ಕಪ್ಪೆ ಸರ್.
ಸಿಂಟೆಕ್ಸಿನ ಅದಕ್ಕೆ ಪಾಠ ಮಾಡ್ಬೇಕಾದ್ರ ಲಕ್ಷ ಕೊಟ್ಟು ಕೇಳಂತ ಹೇಳದಲೆ. ಎಲ್ಲರೂ ಎಷ್ಟು ಕರೆಕ್ಟಾಗಿ ಉತ್ತರ ಕೊಟ್ರ, ನೀನ್ ಇನ್ನ ಅಲ್ಲೇ ಇದೆಯಲ್ಲೋ.
ನಾವಪ್ಪ ಇವತ್ತೇ ನನ್ನ ಸಾಲಿಗೆ ಕಳ್ಸ್ಯಾನ, ಇವತ್ತೇ ರೊಕ್ಕ ಕೇಳ್ತಾರಲ್ಲ ಸಾರು. ಇದೇನು ಗೌರ್ಮೆಂಟ್ ಸಾಲೆ, ರೊಕ್ಕದ ಸಾಲೆ? ಹೆಂಗನ್ನಾಗಲಿ ನಾವಪ್ಪ ಹೇಳ್ಬಿಡ್ತೀನಿ.
ಹಾ ಸರಿ ಸರಿ, ಇವತ್ತು ಕ್ಲಾಸ್ ಮುಗಿತೆ, ಎಲ್ಲರೂ ಮನೆಗೆ ಹೋಗ್ರಿ.
ಯಪ್ಪ, ಯೋ ಯಪ್ಪ, ಯೋ, ನಾನು ಸಾಲಿಗೆ ಹೋಗ್ಕಲ್ಲ ಅಂತ ಎಷ್ಟು ಬೇರೆ ಆಗ್ಬೇಕಯ್ಯ.
ಹೇಳಿ. ಎದಗಲ್ಲ ಎದಕ್
ಸಾರ್ ನೋಡಿದ್ರೆ ರೊಕ್ಕ ಕೊಡು ಅಂತ ಕೇಳ್ತಾರ.
ಎದಕ್ ರೊಕ್ಕ ಕೊಡ್ಬೇಕಂತ? ಏ ಇಪ್ಪತ್ತು ರೂಪಾಯಿ ಯಾಕೆ ಕೊಡ್ತೀನಿ, ಹೋಗು ಸಾಲಿಗೆ.
ಇಲ್ಲ ಬಾ, ನೀನೇ ಹೇಳಿ ಕೊಡು ಬಾ ಸಾರಿಗೆ ಹೇಳಿ.
ಎದಕ?
ರೊಕ್ಕ ಕೊಡು ಅಂತ ಹೇಳ್ಯಾರ ಸಾರ.
ಎಷ್ಟು ಕೊಡ್ಬೇಕಂತ?
ನನಗೆ ಗೊತ್ತಿಲ್ಲ.
ನೀ ಕೇಳಿಲ್ಲ ಮತ್ತೆ ಎಷ್ಟು ಕೊಡ್ಬೇಕಂತ?
ಕೇಳಿಲ್ಲ ನಾನು, ರೊಕ್ಕ ಕೊಡು ಅಂತ ಹೇಳ್ಯಾರ.
ಆಯ್ತು ಬರ್ತೀನಿ ಹೋಗು, ಹೋಗಿ ಬರ್ತೀನಿ ಹೋಗಲಿ ಹೋಗಲೇ.
ಯೋ, ನಾನು ನಿನ್ನ ನಿನ್ನ ರಾತ್ರಿ ಅಂತ ಹೇಳ್ಬೇಕಂತಿದ್ನೆ, ನೀನು ಕುಡ್ದು ಬಿದ್ಕೊಂಡಿದ್ದು ಎಲ್ಲಿ ಜಗಳ ಅಂತ ನಾನು ಹೇಳಿಲ್ಲ.
ಸರಿ, ಈಗ ಎಷ್ಟು ಕೊಡ್ಬೇಕಂತ ಹೇಳ್ಯಾರ ಗೊತ್ತಾಯ್ತಾ?
ಗೊತ್ತಿಲ್ಲ.
ಸರಿ ಹೋಗು, ನಾನು ಬರ್ತೀನಿ. ಇವಾಗನೇ ಮೈ ತಕೊಂಡಿನಿ, ಪೂಜೆ ಮಾಡಿ ಬರ್ತೀನಿ, ಹೋಗು ಹೋಗು, ಬರ್ತನ ನಡಿ.
ನಾನು ಸಾಲಿಗೆ ಹೋಗಲ್ಲ ಅಂದ್ರೆ ಕಷ್ಟ. ನಾನು ಯಾವ್ದು ಹೋಗಲ್ಲ ಹೇಳಿ ಸಾಲಿಗೆ.
ಏ ಸಿಂಟ್ಯಾಕ್ಸ ನಿಂತ್ಕಲೇ. ಅದೇನಾಯ್ತು, ನಾನು ಇವಾಗ ಮಾತಾಡ್ತೀನಿ ಬಾ. ಎಣ್ಣೆ ಹೊಡೆದಿಲ್ಲ ಏನಿಲ್ಲ, ಇವಾಗಲೇ ಮಾತಾಡ್ತೀನಿ. ಅದು ಯಾವ ಸಾರ್ ರೊಕ್ಕ ಲೇ ಓಲು ರೊಕ್ಕ ಎಷ್ಟು ಕೇಳ್ಯಾರಂತ ನನಗೆ ಗೊತ್ತೈತೆ.
ಗೊತ್ತಿಲ್ಲ ಯೋ, ಕೋಟಿ ಕೋಟಿ ಲಕ್ಷ ಲಕ್ಷ ಅಂತಾರ ಅವ್ರು.
ಕೋಟಿ ಕೋಟಿಗಟ್ಟಲೆ ಕೇಳ್ತಾರ. ಯಾರು ಮಾತಾಡ ಮಾತಾಡ್ತೀನಿ ಮೇಡಮ್ ನೋಡಿ.
ಏನಪ್ಪಾ ಬಸ್ಸ, ನಿನ್ನೆನೆ ನಿನ್ ಮಗನ್ ಕರ್ಕೊಂಡ್ ಬಂದಿದ್ದೆ, ಮತ್ತೆ ಬಂದಿಗ್ಯಾ?
ಸರ್ ನಿಮ್ಮ ಹತ್ರ ಮಾತಾಡಕ್ ಬಂದಿ ಸರ್. ಸರ್ ನಿಮ್ಮ ಹತ್ರ ಬಂದೀವಿ ಸರ್ ನಾವು.
ಏನಪ್ಪ ಬಸ್ಸ?
ಸರ್ ನಿನ್ನೆನೆ ಸಾಲಿ ಸೇರ್ಸಿನಿ ಸರ್. ಆಲ್ರೆಡಿ ನೀವು ರೊಕ್ಕ ಕೇಳಿರಂತಲ್ಲ ಸರ್, ಏನ್ ಸರ್?
ನಾನ್ ಯಾವಾಗ ಕೇಳಿದ್ನೆ ಬಸ್ಸ ನಿಮ್ ರೊಕ್ಕ?
ಸರ್ ನಿನ್ನೆನೆ ಸಾಲಿ ಬಿಟ್ಟಿನಿ ಸರ್, ಆಗಲೇ ಕೇಳಿರಂತ. ಗೌರ್ಮೆಂಟ್ ಸಾಲಿಗೆ ಏನೇನು ರೊಕ್ಕ ಕೇಳೋದು ಕೇಳಿರ ಸರ್. ನಾವು ನೋಡ್ರಿ
ನಮಗೆ ಗೊತ್ತಿಲ್ಲಲ್ಲಪ್ಪ, ಯಾರು ನಿಮಗೆ ರೊಕ್ಕ ಸಮ ಅಂತ ಹೇಳಿದ್ದ?
ಸರ್, ನಾವು ದುಡಿಯೋದೇ ಇನ್ನೂರು ರೂಪಾಯಿ ಸರ್. ಅದ್ರಾಗ ನೂರು ರೂಪಾಯಿ ನಮ್ಮ ಹೊಟ್ಟಿಗೆ, ಇನ್ನೂ ನೂರು ರೂಪಾಯಿ ನಮ್ಮ ಎಣ್ಣಿಗೆ ಆತದ ಸರ್. ನೀವು ರೊಕ್ಕ ಕೇಳಿದ್ರೆ ಹೆಂಗೆ ಸರ್?
ಯಾರು ಹೇಳಿದ್ ನಿಮಗೆ ರೊಕ್ಕ ತಾಂಬಂದು ಪಾಠ ಕೇಳಂತ? ಯಾರು ಹೇಳಿದ್?
ಇವನೇ ಸರ್, ನನ್ನ ಮಗನೇ ಹೇಳಿದೆ ಬಂದು.
ಯಾರು ನಿನ್ಗೆ ಹೇಳಿದ್ನೇನೆ ಸಿಂಟ್ಯಾಕ್ಸ್ ನಾನಾ?
ಸರ್, ನೀವು ಹೇಳಿದ್ರಲ್ಲ ಸರ್ ನಿನ್ನೆ ಪಾಠ ಮಾಡುವಾಗ ಲಕ್ಷ ಕೊಟ್ಕೊಳಂತ.
ಲೇ ಸಿಂಟ್ಯಾಕ್ಸ್, ನಾನು ನಿನಗೆ ಹೇಳಿರೋದು ಲಕ್ಷ ಅಂದ್ರೆ ದುಡ್ಡು ಕೊಟ್ಟು ಕೇಳಂತಲ್ಲಲೇ, ಗಮನ ಗಮನ ಕೊಟ್ಟು ಪಾಠ ಕೇಳಂತ ಹೇಳಿರೋದು. ನೀ ಸ್ವಲ್ಪ ಅರ್ಥ ಮಾಡ್ಕೆಲೇ, ಹಂಗ್ ಆ ಥರ ತಿಳ್ಕೊಬಾರ್ದಲ್ಲಿ. ಪಾಠ ಮಾಡೋದ್ನ ಗಮನ ಕೊಟ್ಟು ಕೇಳು.
ಸರ್, ಮತ್ತೆ ನೀವು ನಿನ್ನ ಲಕ್ಷ ಕೊಟ್ಟು ಕೇಳಂತಂದ್ರು ಸರ್, ನಾನು ರೊಕ್ಕ ಕೊಟ್ಟು ಕೇಳಂತ ಕರ್ಕೊಂಡ್ಬಿಟ್ಟಿನಿ ಸರ್.
ನೀನೊಬ್ಬ ದೊಡ್ಡ ಶಾಣೆ ಇದೆಯಲ್ಲೇ.
ಸರ್, ಅವ್ನು ಹಂಗೆ ಹೇಳಿದ ಸರ್, ಅದಕ್ಕೆ ಬಂದೀವಿ ಸರ್. ಸಾರಿ ಸರ್, ಇನ್ನೂ ಸರ್ ಹಂಗೆ ಮಾತಾಡೋಕೆ ತಪ್ಪಾಯ್ತು ಸರ್.
ಬಸ್ಯಾ, ಅವನಿಗೆ ಬೇಸ್ ಹೇಳಲಿ, ನೀನ್ ಆದಂಗೆ ಆಗ್ಬೇಡ ಅಂತ ಹೇಳು. ಅವನಿಗೆ ಬೇಸ್ ಬುದ್ಧಿಮಾತು ಕಲ್ಸಲೆ ಬಸ್ಯಾ.
ಹ್ಮ್, ಸರಿ ಸರ್, ಆಯ್ತು ಸರ್. ಇವತ್ತು ಸಾಲಿ ಬಿಟ್ಟೋತ್ನ ಸರ. ಏ ಇನ್ನೂ ಸರ ಸಾರ್ ಹೇಳೋದು ಬೇಸು ಗಮನ ಕೊಟ್ಟು ಕೇಳೋಣಪ್ಪ. ಹ್ಮ್, ಸರಿ, ಓಕೆ ಸರ್, ಬರ್ತೀನಿ ಸರ್ ನಾನು.
ಹಾಂ, ಆಯ್ತು ಆಯ್ತಪ್ಪ.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ತಮಾಷೆಗಾಗಿ ಮಾತ್ರ, ಯಾರು ಸೀರಿಯಸ್ ಆಗಿ ತಗೊಳ್ಬೇಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ.
ಹಾಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ. ಹಾಗೆ ಫ್ರೆಂಡ್ಸ್ ಫಾಲೋ ಆಗಿ.
ಫ್ರೆಂಡ್ಸ್, ಈ ವಿಡಿಯೋ ತಮಾಷೆಗಾಗಿ ಇರುತ್ತೆ. ಹಾಗೆ ಹೊಸ ಪ್ರತಿಭೆಗಳು ಬೆಳೀಲಿ ಅಂತ ಈ ಒಂದು ವಿಡಿಯೋ ಮಾಡಿದ್ದೀವಿ. ಏನಾದರೂ ತಪ್ಪಿದ್ರೆ ಕ್ಷಮಿಸಿ ಫ್ರೆಂಡ್ಸ್. ಹೊಸ ಪ್ರತಿಭೆಗಳನ್ನು ಬೆಳೆಸಿ.
ಹಾಗೆ ಎಲ್ಲರೂ ಸಸ್ರ ಸಸ್ರ
ಸರಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ಹಾಂ, ಅದೇ ಮಾಡ್ಕೊಳ್ಳಿ ಫ್ರೆಂಡ್.
ಸಪೋರ್ಟ್ ಮಾಡಿ, ನಮ್ಮನ್ನು ಹಾಗೆ ಬೆಳೆಸಿ.